ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ. ಆತ್ಮೀಯ ಸಮಸ್ತ ಪವರ್ ಟಿವಿ ವೀಕ್ಷಕ ಬಾಂಧವರಿಗೆಲ್ಲ ಶುಭಾಶೀರ್ವಾದವನ್ನು ತಿಳಿಸುತ್ತಾ, ಈ ವರ್ಷ ಅದೃಶ್ಯ ಚಂದ್ರಗ್ರಹಣ ಮತ್ತು ಅದೃಶ್ಯವಾದ ಸೂರ್ಯಗ್ರಹಣಗಳು ನಡೆಯುತ್ತಾ ಇದ್ದು, ಮತ್ತು ಈ ನವರಾತ್ರಿಯಲ್ಲಿ ಅಮ್ಮ ಪಲ್ಲಕ್ಕಿಯ ಉತ್ಸವದಿಂದ ಆಗಮಿಸುತ್ತಾ ಇರುವುದು ಇಡೀ ವಿಶ್ವದಲ್ಲಿ ಮಹಾಮಾರಿಗಳ ತಲ್ಲಣಗಳು, ಆರ್ಭಟಗಳು ವಿಜೃಂಭಿಸಲಿವೆ. ಆದಷ್ಟು ಸಮಸ್ತ ವೀಕ್ಷಕ ಬಾಂಧವರೆಲ್ಲ ಎಚ್ಚರಿಕೆಯ ಅರಿತು ನಿಮ್ಮ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಯಾಕಂತಂದರೆ ನಿಮ್ಮನ್ನು ನಂಬಿರುವ ಅನೇಕ ಜೀವಿಗಳೂ ಸಹ ಇದ್ದಾವೆ ಅನ್ನೋದನ್ನ ಮರೆಯಬಾರದು. ಏಕೆಂದರೆ ಕಾಲಜ್ಞಾನದ ಪ್ರಕಾರ ಈ ವರ್ಷ ಅನೇಕ ಗಾಳಿಯಲ್ಲಿ ಹರಡುವ ಸೋಂಕುಗಳ, ಅಂದರೆ ವೈರಸ್ಸಿನ ಆರ್ಭಟ ಹೆಚ್ಚಾಗಲಿದೆ. ಇಡೀ ವಿಶ್ವದಾದ್ಯಂತ ಈ ವೈರಸ್ ಕಾಡಲಿದೆ. ಅನೇಕ ರೋಗಗಳು ಒಬ್ಬರಿಂದ ಒಬ್ಬರಿಗೆ ಹರಡುವ ಸೂಚನೆಯನ್ನು ತೋರಿಸ್ತಾ ಇದೆ. ವೀಕ್ಷಕರೇ, ಆದಷ್ಟು ತಾವುಗಳೆಲ್ಲ ಜಾಗರೂಕತೆಯನ್ನು ವಹಿಸಬೇಕು. ಆದಷ್ಟು ತಾವುಗಳು ಎಲ್ಲೇ ಸಾರ್ವಜನಿಕ ಸ್ಥಳದಲ್ಲಿ ಹೋದಾಗ ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಿ ಮತ್ತು ಶುಚಿಯಾದ ಸ್ಥಳಗಳಲ್ಲಿ ಮತ್ತು ಶುಚಿರ್ಭೂತರಾಗಿ ಇದ್ದು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಏಕೆಂದರೆ ಸರ್ವರಲ್ಲೂ ಆ ಪರಮಾತ್ಮ ಇದ್ದಾನೆ. ಏಕೆಂದರೆ ನಿಮ್ಮನ್ನು ನಂಬಿರುವ ಅನೇಕ ಕುಟುಂಬಗಳಿದ್ದಾವೆ. ಆದಷ್ಟು ಚಿಕ್ಕ ಮಕ್ಕಳು ಮತ್ತು ವೃದ್ಧರೂ ಸಹ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ ಅಂತಂದು ಈ ಪವರ್ ಟಿವಿಯ ಮೂಲಕ ನಿಮ್ಮೆಲ್ಲರನ್ನ ಕೇಳಿಕೊಳ್ಳುತ್ತಾ, ನಿಮ್ಮೆಲ್ಲರಿಗೂ ಪರಮದಯಾಳುವಾದ ಶ್ರೀ ಸಿದ್ಧಲಿಂಗೇಶ್ವರರು ಇಷ್ಟಕಾಮೇಶ್ವರಿಯು ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನು ದಯಪಾಲಿಸಲಿ ಅಂತಂದು ಈ ದಿನ ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.
The bleeding eye virus, also known as Marburg virus disease, has killed at least fifteen people so far and infected hundreds of others in Rwanda ever since its outbreak. Earlier known as Marburg hemorrhagic fever, it is caused by the Marburg virus, a genetically unique zoonotic R N A virus. The reservoir host of the M V D is the African fruit bat, Rousettus aegyptiacus. It can be transmitted from bats to primates. It can spread through human-to-human transmission via direct contact with the blood, secretions, organs or other bodily fluids of infected people. Symptoms include fever, chills, severe headache, muscle aches, nausea, vomiting, and diarrhea. As the symptoms advance, it can lead to multi-organ dysfunction. The virus has a severe fatality rate, with the average fatality rate being fifty percent, making it a fatal disease. Currently, there are no vaccines or antiviral treatments approved for the bleeding virus, but early supportive care with rehydration and symptomatic treatment can improve survival.